ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬದ ದಿನವೇ ದುರಂತ ಅಂತ್ಯವನ್ನ ಮೂವರು ಅಭಿಮಾನಿಗಳು ಕಂಡಿದ್ದಾರೆ. ಗದಗ ಜಿಲ್ಲೆಯ ಸೂರಣಗಿಯಲ್ಲಿ ಈ ಅವಘಡ ಸಂಭವಿಸಿದ್ದು, ಈ ಅವಘಡ ಹೇಗಾಯಿತು, ಅಲ್ಲಿನ ಪರಿಸ್ಥಿತಿ ಸದ್ಯ ಹೇಗಿದೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಇದೊಂದು ತುಂಬಾ ಹೃದಯ ವಿದ್ರಾವಕವಾದಂತ ಘಟನೆ. ಗದಗ ಜಿಲ್ಲೆಯ ಈ ಮೂವರು ಯುವಕರು, ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದ ಈ ಮೂವರು ಯುವಕರಿದ್ದಾರೆ ಯಶ್ ಅಭಿಮಾನಿಗಳು. ಯಶ್ ಅಭಿಮಾನಿಗಳ ಸಂಖ್ಯೆ ಕರ್ನಾಟಕದಂತ ಬಹಳ ಜಾಸ್ತಿ ಇದೆ. ಅಭಿಮಾನಿಗಳಿದ್ದಾರೆ, ಹೊಸ ಹೊಸ ಅಭಿಮಾನಿಗಳು ಹುಡ್ಕೋತಾ ಇದ್ದಾರೆ. ಇವರೆಲ್ಲರೂ ಸಹ 20ರ ವಯಸ್ಸಿನ ಆಸುಪಾಸಿನವರು. ಭಾನುವಾರ ತಡರಾತ್ರಿ ಅವರು ಯಶ್ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಬ್ಯಾನರ್ ಕಟ್ಲಿಕ್ಕೆ ಅಂತ ಹೋದಾಗ ಆ ಬ್ಯಾನರ್ನ ಎತ್ತಿ ನಿಲ್ಲಿಸ್ಬೇಕಾದ್ರೆ ಬ್ಯಾನರ್ನ ಮೇಲ್ಭಾಗದಲ್ಲಿ ಇದ್ದಂತಹ ವಿದ್ಯುತ್ ತಂತಿಗೆ ತಗುಲಿದೆ. ಆಗ ಬ್ಯಾನರ್ ಹಿಡ್ಕೊಂಡಿದ್ದಂತ ಮೂವರು ವಿದ್ಯುತ್ ಶಾಕ್ ನಿಂದ ಅಲ್ಲೇ ಮೃತಪಟ್ಟಿದ್ದಾರೆ. ಅವರು ಮೂವರು ಯುವಕರು, ಹನುಮಂತ, ಮುರಳಿ ಹಾಗೂ ನವೀನ್. ಇವರೆಲ್ಲರೂ ಸೂರಣಗಿ ಗ್ರಾಮದ ಯುವಕರೇ, ಯಶ್ ಅಭಿಮಾನಿಗಳು. ಅಲ್ಲೊಂದ್ ರೀತಿ ಆ ಶಾಕ್ ಹೊಡೆದ ತಕ್ಷಣ ಅಲ್ಲಿ ಒಂದು ಗೊಂದಲದ ವಾತಾವರಣ ಆಗಿದೆ, ಆಕ್ರಂದನ, ಚೀರಾಟ ಎಲ್ಲ ಕಂಡು ಬಂದಿದೆ. ಜೊತೆಗೆ ಆ ಮೂವರು ಯುವಕರು ಮಾತ್ರ ಅಲ್ಲದೆ ಇನ್ನ ಮೂವರು ಯುವಕರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಅದರಲ್ಲಿ ಇಬ್ಬರು ಯುವಕರು ತೀವ್ರವಾಗಿ ಅಸ್ವಸ್ಥರಾಗಿದ್ದಾರೆ. ಅವರು ಸಹ ಸ್ಥಿತಿ ಚಿಂತಾಜನಕ ಅನ್ನೋ ರೀತಿಯಲ್ಲಿದೆ. ಹಾಗಾಗಿ ಒಟ್ಟು ಈಗ ಅಲ್ಲಿ ಮೃತಪಟ್ಟ ಮೂವರಲ್ದೇನೆ ಇನ್ನು 4 ಜನ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಎಲ್ರಿಗೂ ಗಂಭೀರ ಗಾಯಗಳಾದ್ರೆ ಲಕ್ಷ್ಮೇಶ್ವರ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಅಲ್ಲಿಗೆ ಹೋಗಿ ಶಾಸಕರು ಭೇಟಿ ಕೊಟ್ರು, ಅಲ್ಲಿ SP ಅವರು ಭೇಟಿ ಕೊಟ್ರು. ಆಮೇಲೆ ಇವರೆಲ್ಲರೂ ಸಹ ತುಂಬಾ ಕಡು ಬಡತನದ ಕುಟುಂಬದಿಂದ ಬಂದವರು. ಇವರ್ಯಾರು ತುಂಬಾ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಏನಿಲ್ಲ. ಯಶ್ ಬಗ್ಗೆ ಅಭಿಮಾನ, ಯಶ್ ಸಿನಿಮಾಗಳನ್ನ ನೋಡಿ ಆತ ಅವರ ಅಭಿಮಾನಿ ಆದವರು ಇವರೆಲ್ಲರೂ ಸಹ. ಇವರೆಲ್ಲರೂ ಸಹ ಬಹಳ ಕಡು ಬಡತನದಿಂದ ಇವರು ಕಾರ್ಮಿಕ ಇಲಾಖೆಯಲ್ಲಿ ಏನಾದ್ರೂ ಇವ್ರು ನೋಂದಣಿ ಮಾಡಿಸ್ಕೊಂಡಿದ್ರೆ ಅವರಿಗೆ ಪರಿಹಾರ ಸಿಗುತ್ತೆ. ಇಲ್ಲ ಅಂತಂದ್ರೆ ಆ ಪರಿಹಾರವೂ ಸರ್ಕಾರದಿಂದ ದೊರೆಯೋದು ಕಷ್ಟ. ಮಾನವೀಯ ದೃಷ್ಟಿಯಿಂದ ಸರ್ಕಾರ ಕೊಡ್ಬೇಕಷ್ಟೇ. ಹಾಗಾಗಿ ಅಲ್ಲಿ ಏನು ಘಟನೆ ನಡೀತು, ಯಶ್ನ ಕಟೌಟನ್ನು ನಿಲ್ಲಿಸಿ ಬರ್ತಡೇ ದಿವಸನೇ ಎಲ್ರಿಗೂ ಊರವರಿಗೆಲ್ಲ ಸರ್ಪ್ರೈಸ್ ಕೊಡ್ಬೇಕು, ಹಿಂದಿನ ರಾತ್ರಿನೇ ಕಟೌಟ್ ನಿಲ್ಲಿಸ್ಬೇಕು. ಆಮೇಲೆ ಅವ್ರ ಫೋಟೋಗಳಿರುತ್ತೆ, ಅಭಿಮಾನಿಗಳ ಫೋಟೋ ಇರುತ್ತೆ ಅದರಲ್ಲಿ. ಇದೆಲ್ಲಾ ಕಡೆನೂ ನಡೆಯುತ್ತೆ. ಈ ತರದ ಟ್ರೆಂಡ್ ಬಹಳ ಕಡೆ ಇದೆ. ಇಡೀ ಎಲ್ಲಾ ಕಡೆನೂ ತಮ್ಮ ಅಭಿಮಾನಿ, ತಮ್ಮ ಯಾರು ಚಿತ್ರನಟ, ನೆಚ್ಚಿನ ಚಿತ್ರನಟ ಇರ್ತಾನೆ ಅವ್ರದ್ದೊಂದು ದೊಡ್ಡ ಇಮೇಜ್ ಹಾಕಿ, ಜೊತೆಗೆ ಅಭಿಮಾನಿಗಳೆಲ್ಲರ ಫೋಟೋಗಳನ್ನ ಚಿಕ್ಕ ಚಿಕ್ಕದಾಗಿ ಹಾಕಿ ಅವರಿಗೆ ಶುಭಾಶಯವನ್ನು ಕೋರ್ತಕ್ಕಂತ ಒಂದು ಟ್ರೆಂಡ್ ಏನಿದೆ ಇದೆಲ್ಲಾ ಕಡೆನೂ ಇದೆ, ಎಲ್ಲಾ ನಟರಿಗೂ ಇದೆ. ಆದ್ರೆ ಇಲ್ಲಿ ಯಶ್ ಅವರ ಅಭಿಮಾನಿಗಳು ಈ ಕೃತ್ಯಕ್ಕೆ ಅವ್ರು ಹೋಗಿ ಕಟೌಟ್ ಕಟ್ಬೇಕು ಅಂತ ಹೋದಾಗ ಈ ರೀತಿಯಾದ ದುರ್ಘಟನೆ ನಡೆದಿರೋದೇನಿದೆ, ಅಲ್ಲಿ ಅವರ ಕುಟುಂಬದವರು ನಿಜವಾಗ್ಲೂ ಸಹ ತೀವ್ರ ದಿಕ್ಭ್ರಾಂತರಾಗಿದ್ದಾರೆ. ಅವರ ಗೋಳನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಎಲ್ಲರೂ ಸಹ 20-21 ವರ್ಷ ಆಸ್ಪಾಸಿನ ಯುವಕರು. ಇವರೆಲ್ಲರೂ ಸಹ ಗಾಯಗೊಂಡು ಅಲ್ಲಿ ಮೃತಪಟ್ಟಿರೋದೇನಿದೆ, ಎಷ್ಟು ಇಲ್ಲಿ ಬರ್ಬೇಕು ನಮ್ಮೂರಿಗೆ ಅಂತ ಹೇಳಿ ಊರವರೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ಕುಟುಂಬಕ್ಕೆ ಆಸರೆ ಆಗಿದ್ದಂತ ಯುವಕರು ಸಾವನ್ನಪ್ಪಿರೋದೇನಿದೆ, ಅವರ ಕುಟುಂಬಕ್ಕೆ ತೀವ್ರವಾದ ಆಘಾತ. ಮತ್ತೆ ಇಡೀ ಊರು ಸೂರಣಗಿ ಗ್ರಾಮ ಏನಿದೆ, ಆ ಸೂರಣಗಿ ಗ್ರಾಮವೂ ಸಹ ಬಹಳ ಆಘಾತಗೊಂಡಿದೆ. ಇಂಥ ಒಂದು ದುರ್ಘಟನೆ ಆಗಿದ್ದಕ್ಕೆ ಇಡೀ ಊರಿನಲ್ಲಿ ಒಂದು ರೀತಿ ಮೌನ ಆವರಿಸಿದೆ, ಎಲ್ಲಾ ಕಡೆ ವಿಷಾದ ಇದೆ. ಆ ಊರಿನವರೆಲ್ಲರೂ ಸಹ ಮರುಗ್ತಾ ಇದ್ದಾರೆ ಈ ಯುವಕರ ಸಾವಿಗೆ. ಹಾಗಾಗಿ ಒಂದ್ ರೀತಿ ಇಡೀ ಎಲ್ರಿಗೂ ಸಹ ಆಘಾತಕಾರಿಯಾದಂತ ವಿಷಯ ಇದು ನಯನ.
ಓಕೆ, ಇನ್ನು ಆ ಊರಿನ ಜನರು ಕೂಡ ನೀವು ಹೇಳಿದ ಹಾಗೆ ಯಶ್ ಅವರು ಬರಲೇಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಯಶ್ ಅವರು ಬರುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ಸಾಮಾನ್ಯವಾಗಿ ಚಿತ್ರನಟರು ಇಂತಹ ದುರ್ಘಟನೆ ನಡೆದಾಗ ಬಂದಂತ ಉದಾಹರಣೆಗಳಿದೆ. ಸ್ವತಃ ದೊಡ್ಡ ದೊಡ್ಡ ಚಲನಚಿತ್ರ ಕಲಾವಿದರು ಸಹ ತಮ್ಮ ಅಭಿಮಾನಿಗಳು ಅಥವಾ ಅಭಿಮಾನಿಗಳಿಗೆ ಸಂಬಂಧಪಟ್ಟಂತ ಕುಟುಂಬ ಹೀಗೆ ದುರ್ಘಟನೆಗೆ ಒಳಗಾದಾಗ ಆ ಜಾಗಕ್ಕೆ ಬಂದಂತ ಚಿತ್ರನಟ ಚಿರಂಜೀವಿ ಬಂದಿದ್ರು ಒಂದ್ಸರಿ. ಆ ಕ್ಯಾನ್ಸರ್ ಪೀಡಿತರಾದಂತ ಒಬ್ಬ ಅಭಿಮಾನಿ ಅವ್ರನ್ನ ನೋಡ್ಬೇಕು ಅಂತ ಬಯಸಿದಾಗ ಬಂದು ಅವ್ರು ಮಾತಾಡ್ಸಿ ಹೋಗಿದ್ರು. ಇನ್ನು ಶಿವರಾಜ್ ಕುಮಾರ್ ಸಹ ಬಹಳಷ್ಟು ಕಡೆ ಹೋಗಿದ್ದಾರೆ. ದರ್ಶನ್ ಅವರು ಸಹ ಈ ತರದ ಘಟನೆ ನಡೆದಾಗ ಹೋಗಿದ್ದಾರೆ. ಆಮೇಲೆ ಯಶ್ ಈ ಬರ್ತಡೇನಲ್ಲಿ ಈ ತರದ್ದು ಆಗುತ್ತೆ ಅನ್ನೋ ಕಾರಣಕ್ಕೇನೆ ಅವರು ಅವರ ಮನೆ ಹತ್ರ ಯಾರು ಬರಬೇಡಿ ಅಂತಾನೆ ಅವ್ರು ಕೋರಿಕೆ ಮಾಡ್ತಾರೆ ಪ್ರತಿ ಬಾರಿ, ನಮ್ಮ ಮನೆ ಹತ್ರ ಬರಬೇಡಿ, ನಮ್ಮ ಮನೆ ಹತ್ರ ಬರ್ತಡೇ ಆಚರಣೆ ಇರೋದಿಲ್ಲ ಅಂತೇಳಿ. ಆದ್ರೆ ಅವ್ರ ಊರ್ನಲ್ಲೇ ಇಂಥ ಘಟನೆ ನಡೆದಾಗ ಏನು ಮಾಡ್ಲಿಕ್ಕಾಗಲ್ಲ. ಯಶ್ ಬರ್ಬೇಕು ಅಂತ ಹೇಳಿ ಊರ್ನವ್ರು ಅಭಿಪ್ರಾಯ ಪಡ್ತಿದ್ದಾರೆ, ಬನ್ನಿ ಅಂತ ಯಶ್ಗೆ ಕರಿತಾ ಇದಾರೆ, ಬಂದು ಸಾಂತ್ವನ ಹೇಳಿ ಅಂತೇಳಿ. ಯಶ್ ಬರ್ಬೋದು, ಬರುವಂತ ಸಾಧ್ಯತೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅಭಿಮಾನಿಗಳು ಈ ರೀತಿ ಒಂದು ಮೃತಪಟ್ಟಂತ ಸಂದರ್ಭ ಏನಿದೆ, ಘಟನೆ ಏನಿದೆ, ಯಶ್ ಬರುವಂತದ್ದನ್ನ ಅಲ್ಲಗಳೆಯಕ್ಕಾಗೋದಿಲ್ಲ. ಯಾಕಂದ್ರೆ ತುಂಬಾ ಹಿರಿಯ ನಟರು ಇಂತಹ ಸಂದರ್ಭದಲ್ಲಿ ಹೋಗಿ ಸಮಾಧಾನವನ್ನ ಮಾಡಿದ್ದಾರೆ ಅವ್ರ ಕುಟುಂಬದವರಿಗೆ. ಬರುವ ಸಾಧ್ಯತೆ ಇದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.